ಏನಮ್ಮ ಸುನಂದಮ್ಮ, ಹಾಂ ಏನಮ್ಮ ನಮ್ಮ ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ?
ಶಾನ್ಭೋಗ್ರೆ, ನಾನು ನಿಮ್ಮ ಹತ್ರ ಒಂದು ದೂರ ಎತ್ಕೊಂಡ್ ಬಂದಿದ್ದೀನಿ, ನಂಗೆ ನ್ಯಾಯ ಕೊಡಿಸಬೇಕು ನೀವು.
ಅದೇನೋ ಹೇಳಮ್ಮ, ಹೇಳು.
ನಿಮ್ಮ ಮನೆಗೆ ಅವನಲ್ಲ ಕುಡ್ಕಿಷ್ಟಪ್ಪನ ಅಯ್ಯಪ್ಪನ ಎಂತ ಕೆಲಸ ಮಾಡೋನು ತಿಳಿದ? ಏನ್ ಮಾಡೋನೆ ಅವ್ನು? ನನ್ನಳಿನೋ ಏನ್ ಮಾಡೋನೆ? ನಮ್ಮ ಅಮ್ಮನ್ನ ಬಸ್ರಿ ಮಾಡೋನೆ. ಅಯ್ಯೋ ಮಾನ್ಗೆ ಟೆನ್ಷನ್, ಯಾರ ಮುಂದೆ ಎಂತ ಮಾತು ಮಾತಾಡ್ಬೇಕು ಅನ್ನೋ ಜ್ಞಾನ ಇಲ್ಲ ನಿನಗ? ನೀನು ಒಬ್ಳು ಸಂಸಾರಿ ನೀನೆ. ಶಿವಪ್ಪ, ನೀನು ಹೋಗಪ್ಪ ಒಳಕ ಹೋಗ್ ನೀನು, ನಾನು ಅದೇನೋ ಮಾತಾಡ್ತೀನಿ. ಇಲ್ಲ ಇಲ್ಲ, ಶಾನ್ ಬೋಗ್ರೆ ನ್ಯಾಯ ಹೇಳ್ಬೇಕು. ಶಾನ್ ಬೋಗ್ರಿಲಿಂದ ಎದ್ದೋಗಂಗಿಲ್ಲ. ನಾವೇನೋ ತಪ್ಪು ಮಾಡಿದ್ರೆ ಎಂತ ಶಿಕ್ಷೆ ಕೊಡ್ತೀರಾ? ಇವಾಗ ನಿಮ್ಮ ಮನೆ ಮನುಷ್ಯನ ತಪ್ಪು ಮಾಡೋ, ನನಗೆ ನ್ಯಾಯ ಬೇಕೇ ಬೇಕು.
ಇವಾಗ ನಮ್ಮ ಕೃಷ್ಣಪ್ಪನು ನಿಮ್ಮ ಅಮ್ಮನ್ನ ಬಚ್ಚಿ ಮಾಡವನೆ, ಅದಕ್ಕೆ ನ್ಯಾಯ ಬೇಕು ಅಲ್ಲೇನಮ್ಮ?
ಹ್ಞೂ ಶಾನ್ ಬೋಗ್ರೆ, ನ್ಯಾಯ ಬೇಕು.
ಸರಿ, ನಿಮ್ಮ ಅಮ್ಮನ ಕರ್ಕೊಂಬಂದು ನಮ್ಮ ಮನೆಗೆ ಬಿಟ್ಬಿಡಮ್ಮ, ನಾವೇ ಸಾಕಂತೀರಿ. ಬಾಣಂತನೂ ಮಾಡ್ತಾರೆ ನಮ್ಮ ಮನೆಗೆ ಹೆಂಗ್ಸ್ರವ್ರೆ, ಬಾಣಂತನ ಮಾಡ್ತಾರೆ. ಹೆಂಗು ನಮ್ಮ ದೊಡ್ಡ ಸೊಸೆನೂ ಇನ್ನೇನು ಆಯಮ್ಮನು ಬಸ್ರಂಚೆ, ಆಯಮ್ಮನ್ಗೂ ಬಾಣಂತನ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮ ಅಮ್ಮನ್ಗೂ ಬಾಣಂತನ ಮಾಡಿದ್ರೆ ಆಯ್ತು, ಕರ್ಕೊಂಬಂದು ಬಿಟ್ಬಿಡೋಕಮ್ಮ. ಲೇ ಅಂಬುಜೆ, ಸುನಂದಮ್ಮನ ಅವ್ರ ಅಮ್ಮನ ಕರ್ಕೊಂಬತ್ತಾಳೆ, ಆರ್ತಿ ಎತ್ತಿ ಒಳಗೆ ಕರ್ಕೊ. ಅವ್ರ ಅಮ್ಮನ್ಗೂ ಬಾಣಂತನ ಮಾಡಿರಂತೆ, ಇನ್ನೇನು ಮಾಡ್ತೀಯಾ? ಕೃಷ್ಣ ವಯಸ್ಸು ಏನು ಮಾಡೋಕ್ಕಾಗಲ್ಲ, ಏನೋ ತಪ್ಪು ಆಗೋಗದೆ, ಏನು ಮಾಡೋಕ್ಕತ್ತದೆ? ಸರಿ ನಮ್ಮ ನ್ಯಾಯ, ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬಂದ ನಮ್ಮ ಮನೆಗೆ ಬಿಟ್ಬಿಟ್ಟು ನಿನ್ನ ಪಾಡಕ್ಕೆ ನೀನು ಹೋಗಮ್ಮ. ಅಷ್ಟೇ ನನ್ನ ತೀರ್ಮಾನ ಅಷ್ಟೇ, ಇನ್ನೇನು ಮಾಡೋಕ್ಕತ್ತದೆ? ಆಗಿದ್ದಾಗೋಗದೆ, ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಹೇಳ್ತೀನಿ, ನಿಮ್ಮ ಅಮ್ಮನ ಕರ್ಕೊಂಬಂದು ಇಲ್ಲಿ ಬಿಡೋಣ ಬಿಡು, ಇಲ್ಲ ನಿಮ್ಮ ಮನೆಗನ ಇಕ್ಕೋ. ಬಾಣಂತನಕ್ಕೆ ಏನೇನು ಬೇಕೋ ಅವೆಲ್ಲ ನಾವು ಸೌಕರ್ಯ ಮಾಡ್ತೀರಿ. ಯಾಕೆ ನಿಂಗೆ ಯಾಕೆ ಬಾಧೆ? ಕರ್ಕೊಂಬಂದು ಇಲ್ಲಿ ಬಿಟ್ಬಿಡು.
ಅಲ್ಲೇ ನಾನು ಹೇಳಿನ ಕೃಷ್ಣನು ನಿಮ್ಮ ಅಮ್ಮನ ಬಸ್ರಿ ಮಾಡೋಣ? ಅಯ್ಯಮ್ಮ ನಾ ಮರ್ಯಾದೆ ಇಲ್ದೋಳೆ, ನಾವೇ ಅಯ್ಯಪ್ಪನ ಹತ್ರ ಜೋರಾಗಿ ಮಾತಾಡಕ್ಕ ಬೇಜಾರ್ ಮಾಡ್ಕೊಂತೀರಿ ಅಂತ ದಾ ಮಾತಂದು ಶಾನ್ ಬೋಗ್ರ ಹತ್ರ ಹೇಳಿದಿ ಅಂತಂದ್ರೆ, ಆ ನೀನು ಹಿಂಸ ಏನಲೇ? ಥೂ, ಮಾನ ಮರ್ಯಾದೆ ಇಲ್ದಿತ್ತು ಜನಗಳು ಏನಲೇ? ಲೆಂಬುಜಿ ಏನ್ ಇಂಥ ಜನಗಳು ನಿಮ್ಮೂರಾಗ? ನಿಮ್ಮ ಅಮ್ಮನ ಬಸ್ರಿ ತಾನೆ? ಬಸ್ರಿ ಅಲ್ಲ, ಹೋಗು ಕರ್ಕೊಂಬೋಗೆ, ನಾನೇ ಬಾಣಂತನ ಮಾಡ್ತೀನಿ ಹೋಗು. ನಾನು ಇದ್ದೀನಿ, ನಮ್ಮ ಅಕ್ಕನವಳೆ ಸಾವಿತ್ರಿ ಅವಳೆ, ಆ ನಾವೇ ಬಾಣಂತನ ಮಾಡ್ತೀರಿ ಹೋಗು, ನಾವೇ ಸಾಕಂತೀರಿ ಹೋಗು. ನಮ್ಮ ಮಗು ನಾವೇನ್ ಬೀದಿಗೆ ಬಿಟ್ಬಿಡ್ತೀರಾ? ಹೋಗೆ ಸುಪ್ನಾತಿ, ಹೋಗಿ ಕರ್ಕೊಂಬೋಗಿ ನಿಮ್ಮ ಅಮ್ಮನ್ನ. ಥೂ, ಅದೇನ್ ದೊಡ್ಡದಿದ್ರಿ ಸಮ್ಮ ಇವಳು? ಹಾ, ಅಲ್ಲಿ ಶಿವಪ್ಪನ ಎದುರಿಗೆ ಬಂದಂಗೆ ಹೇಳ್ತಾವಳೆ ನೋಡು, ಮಾನ ಮರ್ಯಾದೆ ಇಲ್ದೋಳು. ಲೇ ಯಾವ ಅವಳು ನಿಂಗೆ ಹೇಳ್ತಾ ಇರೋದು? ಹೋಗಿ ಕರ್ಕೊಂಬೋಗಿ ನಿಮ್ಮ ಅಮ್ಮನ್ನ, ಕರ್ಕೊಂಬೋಗ. ನಮ್ಮ ಅಮ್ಮನ್ನ ಕರ್ಕೊಂಬರಲ್ಲ ನಾನು, ಆ ಮಗು ನಮ್ಗೆ ಬೇಡ. ಊರಾಗ ನೋಡಿ ಜನ ಏನಂತಾರೆ, ಏನಪ್ಪ ಈ ವಯಸ್ಸಿನಾಗ ಅಮ್ಮನ ಬಸ್ರಿ ಆಗೋಳೆ ಅಂತ ಬೈಕಣಲ್ಲ. ಆಶಾಶ ದುಡ್ಡು ಕೊಟ್ಬಿಡ್ರಿ, ನಾನು ಹೋಗಿ ಆ ಮಗುನ ತೆಗ್ಸಾಕೊಂಡ್ ಬರ್ತೀನಿ. ಹ್ಮ್, ಜೋರಾಗಿ ಇದೆಯಾ ಅಕ್ಕ, ಕೇಳಿಸ್ಕೊಂಡೇನೆ? ಹಂಗಾದ್ರೆ ಇವ್ರ ಅಮ್ಮನು ಬೋಸ್ರಿ ಆಗಿಲ್ಲ, ಇವಳು ದುಡ್ಡುಗೋಸ್ಕರ ಬಂದವಳೆ. ಆ ಲೇ ಜಾಸ್ತಿ ಮಾತಿಗಿದು ಬೇಡ, ನಮ್ಮ ಹತ್ರ ದುಡ್ಡು ಇಲ್ಲೂ ಇಲ್ಲ, ನಾವು ಕೊಡಕ್ ಆಗೋದು ಇಲ್ಲ. ಹೋಗ್ ನಿಮ್ಮ ಅಮ್ಮನ್ ಕರ್ಕೊಂಬೋಗೆ, ಕರ್ಕೊಂಬ ಹೋಗ್ ನಿಮ್ಮ ಅಮ್ಮನ್ನ. ಲೇ ಅಂಬುಜಿ, ಅಲ್ಲಿ ಪರ್ಕೆ ಎತ್ಕಳೆ ಎತ್ಕಳೆ ಪರ್ಕೆ. ಅದೇ ಗುಣದ ಗುಣದ ಬರ ಬಾ, ನಿಗ್ ಪರ್ಕ್ ಪೂಜೆ ಮಾಡ್ತೀನಿ ಬರ ಬಾ. ಏನ್ ಕೆಲ್ಸನ ಮಾಡಿರೋದು? ಅಲ್ಲೋಗಿ ಹೆಂಗ್ಸ್ರು ಕಾಟ ಕೊಡ್ತೀಯಾ ಕೆಲ್ಸ ಮಾಡತ್ತವಂತ? ನಾನು ಇಲ್ಲಿ ಕಂಡ್ರೆ ಇಲ್ಲಿ ಊರಾಗಿನ ಹೆಂಗ್ಸನ್ನೆಲ್ಲ ಬಸ್ರಿಗೆ ಮಾಡಕ್ ಇರ್ತಿದ್ಯೇನಾ? ಬರ ನೀನು ಒಟ್ಟುದ್ದೋಗ ಬಾ. ವಾ ಗುಣದ ಬಂದ್ಬಿಟ್ಟವಳೆ. ಸುನಂದೆ, ಏನ್ ನ್ಯಾಯ ಹೇಳ್ಕೊಂಡು ಬರ್ತೀನಿ ಅಂತಂದ್ರೆ ಏನ್ ಹೇಳ್ದ ನಮ್ಮ ಅವನ? ಏನ್ ಹೇಳ್ದ? ಏನ್ ಹೇಳ್ತಾನೆ ನಿಮ್ಮ ಅಕ್ಕಷ್ಟು ಬೆಂಕಿಕ್ಕ? ಕರ್ಕೊಂಬ ಹೋಗು ಜಯಮ್ಮನ್ನ, ಇಲ್ಲೇ ಬಾಣಂತನ ಮಾಡ್ಕೊಡ್ತೀರಿ ಅಂತ ಹೇಳಿದ್ನು. ಇನ್ನೇನ್ ಹೇಳ್ದಾನು? ಯಾರ ಹತ್ರ ಎಗ್ದಾನು, ಯಾರ ಹತ್ರ ಬೆಟ್ಟನು? ಈ ವಯಸ್ಸಿನಾಗ ಯಪ್ಪನ್ಗೆ ಇದೊಂದು ತಲೆನೋವು, ಮನೆದೇ ಹಾಸ್ಕೊಂಡು ಹೊಚ್ಕೊಂಡಷ್ಟದೇ, ನಿಂದೊಂದು ರಾವಡಿ. ಏನಕ್ಕ ಜಯಮ್ಮನ್ನ ಬಸ್ರಿ ಮಾಡಿರೋದು ನೀನು? ಗುಣದ ಗುಣದ ಏನ್ ಜಯಮ್ಮನ ಮೇಲೆ ಬೇರೆ ಇರೋದು ನಿಜನೇ, ಆದ್ರೆ ಬುದ್ಧಿ ಗಿದ್ದಿ ಮಾಡೋ ಸಾಹಸಕ್ಕೆ ಕೆಳಗೆ ಕೈ ಆಗಿಲ್ಲ ನಾನು. ನಾನು ಬಸ್ರಿ ಮಾಡಲಿಲ್ಲಮ್ಮ, ನಾನು ಅವನಲ್ಲ ಅವನಲ್ಲ ಅವನಲ್ಲ, ನಾನಂತೂ ಜಯಮ್ಮನ ಬಸ್ರಿ ಮಾಡೋನೇ ಅಲ್ಲ. ಹ್ಞೂ, ನಂಗೆ ಅದಕ್ಕೆ ಸಂಬಂಧ ಇಲ್ಲ. ಪಟೇಲ್ ಒಬ್ಬನೇನ ಬಸ್ರಿ ಮಾಡಿರ್ಬೇಕೇನ ನಂಗಂತೂ ತಿಳಿದು, ನಾನು ಮಾತ್ರ ಬಸ್ರಿ ಮಾಡಿಲ್ಲಮ್ಮ. ಯಾವಳ ಸುನಂದಿ, ಇಲ್ಲಿಂದ ಓದ್ತೀಯೋ ಇಲ್ಲ ಪರ್ಕೆತ್ಕೊಂಡ್ ಬರ್ಲಾ? ಹಾ ಹೋಗೆ ಹೋಗ್, ನಿಮ್ಮ ಅಮ್ಮನ ಕರ್ಕೊಂಬ ಹೋಗೆ. ಬಾಯಿ ಮಾತಾಗ ಹೇಳ್ತಾ ಇದೆಯಲ್ಲೇ, ಎತ್ಕೊಂಬಾಗೆ ಪರ್ಕೆ.
ಸುನಂದಿ ಮುಂದೆ ಇಲ್ಲವಳೇ? ಎತ್ಕೊಂತೀಯ ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ. ನಮ್ಮ ತೋಟದಾಗ ಹಣಸಿನ್ಕಾಯಿ ಯಾರು ಕೊಟ್ಟಿದ್ ನಿಂಕ? ಯಾರು ಕೊಟ್ಟಿದ್ವು? ಕೂಗ್ತಾನೆ ಇದ್ದೀನಿ ಲೇ ಲೇ ಸುನಂದಿ ಅಂತ. ಎತ್ಕೊಂಡ್ ಬಂದಿದ್ದು ಬಂದಿದ್ದೆ ಬಂದಿದ್ದು ಬಂದಿದ್ದೆ ಕೊಂಚ ಮುಂಡೆ ತಗೊಂಬಂದು ಹಣಸಿನ್ಕಾಯಿ ಎತ್ಕೊಂಬಂದಿದ್ಯಾ ನಮ್ಮ ತೋಟದಾಗ?
ಯಾಕೋ ಹಂಗೋಯ್ತಾ ಇದೆಯಾ ಬಂದಂಗ್ ಬಂದಂಗೆ? ಅಯ್ಯಮ್ಮ, ಒಯ್ದಾಕ್ಬಿಟ್ನಮ್ಮ ಚಿಕ್ಕನು, ಒಯ್ದಾಕ್ಬಿಟ್ನೋ, ಸಾಯ್ಸಾಕ್ತಾನೆ, ಯಾರನ್ನ ಕಾಪಾಡಮ್ಮ ಶಾನ್ ಬಗ್ರೆ, ಕಾಪಾಡಿ ಶಾನ್ ಬಗ್ರೆ, ಒಯ್ದಾಕ್ಬಿಟ್ನ ನನ್ನ ಸಾಯ್ಸಾಕ್ಬಿಟ್ನು.
ಸಾಯ್ಸಾಕದ ಸಾಯ್ಸಾಕ್ತೀನಿ ನಿನ್ನ, ಸಾಯ್ಸಾಕ್ತೀನಿ ನಿನ್ನ. ಕಳ್ಮುಂಡ ನೀನು, ಕಳ್ಮುಂಡ ನೀನು. ನಮ್ಮ ದೊಡ್ಡವನ್ನ ಸರ್ ಮಾಡ್ಕೊಂಬಿಟ್ಟು ಅವನ ಹತ್ರ ಎಲ್ಲ ತರ್ಸ್ಕೊಂತೀಯಾ ತರ್ಸ್ಕೊಂತೀಯನೇ ತರ್ಸ್ಕೊಂತೀಯಾ? ಹಾಂ
ಏ ಕೃಷ್ಣ, ಅವ್ನು ಎಳ್ಕಳ ಇತ್ತಾ? ಆ ಒಯ್ದ ಒಯ್ದ ನೀ ತಲೆ ಇರದ ಒಯ್ಲೆ. ಏ ಹಾಕ ಹಾಕ ಇನ್ನ ಇಲ್ಲ ಹಾಕ ಹಾಕ ಇಲ್ಲ.
ಆಗ್ತೀನಿ ನೋಡಿ ಇವಾಗ, ಆಗ್ತೀನಿ ಆಗ್ತೀನಿ ಇವಳ್ಕ ಕಳ್ಮುಂಡಕ. ಹಾಂ, ತೋಟದ ಹತ್ರ ಹಣಸಿನ್ಕಾಯಿ ಕಿತ್ತಿಕ್ಕಿದ್ರೆ ಮನ್ಕೆತ್ಕೊಂಬರ ಅನ್ಬಿಟ್ಟು ದೊಡ್ಡದು ಏನ್ ತಲೆ ಮೇಲೆ ಕಂಡು ಎತ್ಕೊಂಬತ್ತಾಳಮ್ಮ? ಕೂಗ್ತಾನೆ ಇದ್ದೀನಿ, ಬರ್ತಾನೆ ಅವಳೆ ಬರ್ತಾನೆ ಅವಳೆ ಇವಳು ಕಳ್ಮುಂಡೆ. ಹಾಂ
ತೋಟದ ಕಡೆ ಎಲ್ಲ ಏನಕ್ಕೆ ಇವಳು ಬರ್ಕೊಳೋದು? ಇವ್ರು ದೊಡ್ಡ ಕಳ್ರಿ ಇವ್ರು. ಹ್ಮ್ ಇದು ನಾನು ನಿಮ್ಮ ಮೇಲೆಲ್ಲ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಅಮ್ಮನ ಬೋತ್ರಿ ಮಾಡ್ಬಿಟ್ಟು ಹೋಗಿ ನಾನು ಗಾಯಿಗಳಂಗೆ ಹೋಗಿದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಕೊಡಗೆಲೆ ಕೊಡಗೆ. ಓಹೋ, ಏನು ನಾವು ಕಂಡಿದ್ದು ಪೊಲೀಸರು, ನಾವು ಕಂಡಿದ್ದೀರಿ ಹೋಗಿ ಪೊಲೀಸವ್ರನ್ನ. ಓಹೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತೆ, ಪೊಲೀಸ್ ಕಂಪ್ಲೇಂಟು. ಹೋಗಿ ಇಲ್ಲಿಂದ ಫಸ್ಟ್, ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ಇವತ್ತು ನಿನ್ ಕತೆ ಗಾಶರ.
ಓಯ್ ಇಲ್ಲ ಹೋಗ, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇದು ನಿಮ್ಮ ಮೇಲೆಲ್ಲ ಹೋಗಿ.
ಕೊಡೋ ಕೊಡೋಗು, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತೆ, ಪೊಲೀಸ್ ಕಂಪ್ಲೇಂಟು.
ಏ ಕೃಷ್ಣ, ನೀನು ಒಟ್ಟುರ್ದೋಗ ಏನ ನಿಂದು ರಾವಡಿ? ಏನ್ ಹೇಳಿ ನಿಂದು ರಾವಡಿ? ಗುಣರ, ಯಾ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ. ನಾನು ದೇವ್ರ ಸತಿಗೆ ಅವ್ರ ಅಮ್ಮನ ಬಸ್ರಿ ಮಾಡಿಲ್ಲ. ನಾನು ದೂರದಿಂದನೇ ಮಾತಾಡ್ತಿದ್ದೀನಿ ಅವ್ರ ಅಮ್ಮನ, ಹತ್ರಕ್ಕೆ ಹೋಗಿ ಒಂದಿನೂ ಮಾತಾಡ್ತಿಲ್ಲ ಗುಂಡತೆ. ದೇವ್ರನಿಗೂ ಇಲ್ಲ ಗುಂಡತೆ. ಬಾ ಗುಂಡತೆ, ಇವಾಗ ಹೋಗಿ ದೇವಸ್ಥಾನಕ್ಕೆ ಪ್ರಮಾಣ ಮಾಡ್ತೀನಿ. ಬಾ ಗುಂಡತೆ, ನೀನು ಅಂಬು ಜೊತೆ ಬಾತೆ. ಸುನಂದಿನ ಅವ್ರ ಅಮ್ಮನ ನಾನು ಈ ಕಾಲದಾಗಿಂದ ನೋಡ್ತಾ ಇದ್ದೀನಾ? ಆ ಯಾವ ಕಾಲದಾಗಿಂದ ನೋಡ್ತಾ ಇದ್ದೀನಿ. ಅವ್ರು ಬೆಳಕಲ್ ನಂಗೆ ತಿಳಿದ. ಅಯ್ಯ, ಅವ್ರ ಕತ್ತಿಗೆ ಕಟ್ಕೊಂಡ್ರೆ ಅಷ್ಟೇ ಇಟ್ಟು ಸಿಕ್ಕಲ್ಲ. ಬಾಕ, ಒಂದ್ ತುತ್ತು ಇಡ್ತೀನಿ ನಾನು ಬಾಕ. ಏಯ್ ಏ ಕೃಷ್ಣ, ಹೋಗ್ ಕೈ ತೊಳ್ಕೊಂಬೋಗು. ಲಶಿಕನೆ ಹೋಗ ಹೋಗು. ಅದೇನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳ, ಅದು ಯಾರು ಬರ್ತಾರ ಬರ್ಲಿ ಹೋಗು.
ಎಲ್ಲರಿಗೂ ನಮಸ್ಕಾರನಪ್ಪ. ನಿಮ್ಗೊಂದು ಪ್ರಶ್ನೆ ತಲೆಗೈತೆ, ಅದಕ್ಕೆ ಉತ್ತರ ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಆ ಪ್ರಶ್ನೆ ಆಯ್ತೋ ಇಲ್ಲ ಅಂತ ನಂಗೆ ತಿಳಿದ್ವಾ, ಅದಕ್ಕೆ ಉತ್ತರ ಮಾತ್ರ ನಾನು ಹೇಳ್ತೀನಿ. ಯಾಕಂತಂದರೆ ಅಂಬುಜಿ, ನಾವು ಆವತ್ತಿಂದ ಸಂಸಾರ ಮಾಡ್ತಾ ಇರೋ ಮನೆಗೆ ಅಂಬುಜಿ ನಿಕ್ಕೊಂಡಿದ್ದೀರಿ, ಇವಳೆಷ್ಟು ಬಾಯಿ ಮಾಡಿದ್ರು ಎಲ್ಲ ಜವಾಬ್ದಾರಿ ಅವಳಿಗೆ ಕೊಟ್ಟಿದ್ದೀರಿ ಹಾಂ ಅಂತ ಅನ್ಕೊಂತೀರಿ ನೀವು. ಏನು ಮಾಡೋಕ್ಕಾಗಲ್ಲ, ಮದುವೆ ಆದ್ನಿ ಅಂಬುಜಿಗೆ ಕೊಡೋ ಸ್ಥಾನ ಗೌರಿಗೆ ಕೊಡೋಕ್ಕಾಗಲ್ಲ. ಯಾಕಂತಂದರೆ ಅವಳು ಮದುವೆ ಬಂದಾಗಿಂದ ನನ್ನ ಮನೆ ನನ್ನ ಸಂಸಾರ ಅಂತ ಕೈಯಾಗಿ ಇಟ್ಕೊಂಡವಳೆ. ನಮ್ಮ ಅಮ್ಮನ್ನೂ ನೋಡ್ಕೊಂಡ್ಲು ನೋಡ್ಕೊಂಡ್ಲು ಅಂತಂದರೆ ಬೈತಾಳೆ, ಊಟ ತಿನ್ನಮ್ಮ ಅದು ಇದು ಅನ್ನೋಳು. ನಮ್ಮ ಅಮ್ಮನಿರೋಷ್ಟು ದಿವಸನೂ ನನ್ನ ತಮ್ಮನ್ನೂ ಬೈದರು ಸಾಕೋಳೆ, ಮನೆ ಜವಾಬ್ದಾರಿ ಎಲ್ಲ ಇಟ್ಕೊಂಡವಳೆ. ಇದು ನಂದಪ್ಪ ಸಂಸಾರ ಅಂತ ಬಲೆ ಒದ್ದಾಡವಳೆ ನಾನು ಕಂಡಂಗೆ. ಅದಕ್ಕೋಸ್ಕರ ನಾನು ಅವಳಿಗೆ ಎಲ್ಲ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಾತಾಡ್ತಾಳೆ ಲೊಡ ಲೊಡ ಅಂತ, ಏನು ಮಾಡೋಕ್ಕಾಗಲ್ಲ. ಅವಳು ಮದುವೆ ಆದ ಕಾಲದಾಗಿಂದ ನನ್ನ ಸಂಸಾರ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಗಣ್ಣು ಅಂತ ಒದ್ಲಾಡವಳೆ. ಅದಕ್ಕೋಸ್ಕರ ಅವಳ್ಕ ನಾನು ಈ ಸ್ಥಾನ ಕೊಟ್ಟಿದ್ದೀನಿ. ಗೌರಿ ಏನೋ ಮದುವೆ ಆಗೋಕ್ಕಾಗಿಲ್ಲ ನಾನು, ಆಮೇಲೆ ಎರಡನೇ ಮದುವೆ ಆದ್ನೆ. ಅಂಬೂಜಿ ಸ್ಥಾನ ಗೌರಿ ಕೊಡೋಕ್ಕಾಗಲ್ಲ. ಎಲ್ಲದಕ್ಕೂ ಇಲ್ಲಿಂದನೇ ಮಾತಾಡ್ತೀರಾ ಎಲ್ಲ ವಿಷಯಗಳು ಅಂತ ಅನ್ಕೊಂಬೋದು ನೀವು. ಇದು ನನ್ನ ಮನೆ, ನಮ್ಮ ಅಪ್ಪನು ನಮ್ಮ ಅಮ್ಮನು ನಮ್ಮ ತಾತನು ನಮ್ಮ ಅಜ್ಜಿ ಬಾಳೆ ಬದುಕಿದ ಮನೆ. ಇದು ಅಂಬೂಜಿಗೆ ಸೇರಬೇಕು. ಅವಳು ಸಂಸಾರಕ್ಕೋಸ್ಕರ ತ್ಯಾಗನೇ ಮಾಡೋಳೆ, ಅದಕ್ಕೋಸ್ಕರ ಅವಳನ್ನ ಈ ಜಾಗದಾಗ ಇಕ್ಕಿದ್ದೀನಿ. ಗೌರಿ ಬರಬೇಕಾಗಿತ್ತು ಈ ಜಾಗಕ್ಕೆ, ಭಗವಂತ ನಿಶ್ಚಯ ಇತ್ತೇನೋ ಅಂಬೂಜಿ ಬರ್ಬೇಕಂತ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಸರಸ್ವತಿಯೇ, ಸರಸ್ವತಮ್ಮ
ಏನಲ್ಲಪ್ಪ?
ಬಾಯ್ಲೆ ಕೂತ್ಕೊಮ್ಮ, ಕೂತ್ಕ. ನಾನು ಹೇಳಿದ ಮತ್ತೆ ಕೇಳ್ತೀಯ ತಾನೇ?
ಇಲ್ಲಪ್ಪ, ಎತ್ತೀನಿ ನಾನು.
ನಿಮ್ಮ ಅತ್ತೆ ಮನೆಗ ನೀನು ಇವಾಗ ಹೋಗ್ಬೇಕು ಆಯಿತಾ? ಅವ್ರು ಏನೇ ಅನ್ಲಿ ಆಡಲಿ ಅದನ್ನೇನು ಕಿವಿಗೆ ಹಾಕಂದಿರ. ಹೆಂಗಿರ್ಬೇಕಂತಂದ್ರೆ ಹಂಗಿರ್ಬೇಕು. ಓ ಏನಪ್ಪ ಸರಸ್ವತಿಕ ಏನು ತಿಳಿಯಲ್ಲ ಅನ್ಕೊಂಡಿದ್ರೆ ನೋಡ್ದ ಹೆಂಗೆ ಸಂಸಾರ ನಡ್ಸ್ಕೊಂಡು ಹೋಗ್ತಾವಳೆ ಅಂತ. ನಿಮ್ಮ ಅಮ್ಮನ ಹೆಂಗೆ ಇಷ್ಟಿನಿಂದ ನಿಭಾಯಿಸ್ಕೊಂಡ್ ಬಂದಿದ್ಲು ಹಂಗೆ ಇರಬೇಕು. ನಿಮ್ಮ ಅಮ್ಮನ ಎಲ್ಲರ ಮೇಲೂ ಬಾಯಿ ಹೆಂಗಾಡಿಸ್ತಾಳೆ? ಹಾಂ, ಹಂಗಿರ್ಬೇಕಮ್ಮ, ಗಟ್ಟಿಗಿತ್ತೆ ಆಗ್ಬೇಕು ನೀನು. ಆ ಅಮ್ಮನಿಗೆ ಏನೋ ಅಂದ್ಲು ಅಂತ ಅಂದ್ಬಿಟ್ಟು ನೀನು ಆ ಗಂಡ ಮನೆ ಬಿಟ್ಬಿಟ್ಟು ಆ ಊಟದ ಮನೆ ಕೂತ್ಕೊಂಡ್ರೆ ಆತದಾ? ನೀನು ಇವಾಗ ನಮ್ಮನೆ ಮಗುವಲ್ಲ, ಅವ್ರ ಮನೆ ಮಗುವು. ಹೋಗ್ಬೇಕು ನೀನು ಅವ್ರ ಮನೆಕ. ಇಲ್ಲಿ ಇರ್ಕೂಡ್ ನೀನು ನಿನ್ನ.
ಇಲ್ಲಪ್ಪ, ತಾಮ ತಮ್ಮನು ಬೋತಾನೆ ನನ್ನನ್ನ.
ನೀನು ಏನು ಮಾಡಿದೆ ಅಂತ ಅಮ್ಮನ ಬೈದ್ಲು? ಏನು ಮಾಡಿದೆ ನೀನು? ಹಾಂ ಹೌದು, ಯಾಕೆ ಬೈದಿದ್ದ ಅಮ್ಮನ ನಿನ್ನ? ಏನು ಮಾಡಿದೆ?
ನಾನು ಒಂದ್ ಮುದ್ದೆ ಅತ್ತಿ ಆಗ್ಬಿಟ್ಟು ಅನ್ನ ಮಾಡ್ಬಿಟ್ಟಿದ್ದೀನಿ.
ಎಷ್ಟು ಜನಕ್ಕ? ಹೌದು, ಎಷ್ಟು ಜನಕ್ಕ ಒಂದು ಮೂಟೆ ಅಕ್ಕಿ ಹಾಕಿರೋದು ನೀನು?
ನಾನು ನದು, ಆಮೇಲೆ ತಾಮ ತಮ್ಮನ, ಆಮೇಲೆ ಅವಳ ಯಜಮಾನು ಇತ್ತಿದೆಣತ್ತ.
ಅಷ್ಟು ಜನ ತಿಂದರೆ ಇನ್ನೆಷ್ಟು ಅಕ್ಕಿ ಮಿಕ್ತದೆ?
ಆ ಎಲ್ಲ ಅಂದೇ ಹೇಳಪ್ಪ, ತಿನ್ನಿಲ್ಲ ಯಾಡೂನು, ಎಲ್ಲ ಅಂದೇ ಇದೆ.
ಇವಾಗ ಮಿಕ್ಕದಲ್ಲ, ಅದನ್ನೇನು ಮಾಡೋದು?
ಅದನ್ನ ನಾಳೆ ತಿನ್ನೋದು, ನಾಳೆ ತಿನ್ನೋದ, ನಾಳೆ ತಿನ್ನೋದು ನಾವು. ಹ್ಮ್ ಅಂದೆ ಇಟ್ಟಿದ್ದೀನಿ, ತಿಂತೀನಿ ಇವಾಗ, ನಾಳೆ ನಾಳೆದ ಎಲ್ಲಾನು.
ಅಲ್ಲ, ಇವತ್ತು ಬೆಳಗ್ಗೆ ಮಾಡಿದ್ದೆ ಅನ್ಕ, ಇವಾಗ ತಿನ್ನೋಣ, ಮಧ್ಯಾಹ್ನ ತಿನ್ನೋಣ, ರಾತ್ರಿ ತಿನ್ನೋಣ. ಹಾಂ, ಇವಾಗ ಒಂದು ಎರಡು ಕೆ ಜಿ ಅನ್ಕಮ್ಮ, ಎರಡು ಕೆ ಜಿ ಮೂರೊತ್ತು ನೀನು. ಇನ್ನು ಮಿಕ್ಕಿದ್ದ ಅನ್ನ ಎಲ್ಲ ಏನು ಮಾಡೋದು? ಇನ್ನು ಹದಿನೈದು ಕೆ ಜಿ ಹದಿನಾರು ಕೆ ಜಿ ಅಕ್ಕಿನ ಏನು ಮಾಡೋದು? ಏನು ಮಾಡೋದು ಹೇಳು, ನೀನೇ ಹೇಳ್ಬೇಕು, ನೀನು ಮಾಡಿರೋ ತಾನೇ ತಪ್ಪು.
ಹಾ ಬಿಸಾತದು.
ಅದೇ ನೀನು ಚಿಕ್ಕದಾಗ ಅನ್ನ ಮಾಡಿದಿದ್ರೆ, ಇವತ್ತು ಮಾಡಿದ್ದು ಇವತ್ತು ಖಾಲಿ ಆಗಿದ್ದೆ ತಿರ್ಗಾ ನಾಳೆ ಮಾಡಿದಿದ್ರೆ ಬುದ್ಧಿ ಇಲ್ಲ ನಮ್ಮನಿಕ, ಬುದ್ಧಿ ಇಲ್ಲ? ಹಾಂ, ನಿನ್ನ ತಪ್ಪಿಕೊಂಬಿಟ್ಟು ಎಲ್ಲರ ಮೇಲೂ ಜಗಳ್ಕೋತಿರಲ್ಲ ನೀನು ನಿಮ್ಮ ಅಮ್ಮನು, ಸರಿನಾ? ಮಾತಾಡ್ಬೇಕು.
ಆತುಳಪ್ಪ, ತೊಡ್ಕಾಯ್ತು ನಂದು. ಇನ್ನೊಂದ್ ಹಂಗೆಲ್ಲ ಮಾಡಲ್ಲ. ಹ್ಮ್ ಎಲ್ಲ ಪಾವು ಇಟ್ಟಿನ ಅತ್ತೆ.
ಎರಡು ಪಾವಿಕ್ ಬೇಕು, ಅದ್ರ ಜೊತೆಗೆ ಹಿಟ್ಟು ಮಾಡಬೇಕು. ನಾವು ಹಿಟ್ಟು ತಿಂತಿರ್ತಾನೆ ಮೂರತ್ತುನು ಎಲ್ಲ ಒಂಚೂರು ಅನ್ನ, ಎರಡು ಪಾವಿಕ್ಕಿದ್ರೆ ದಂಡಿಗೆ ಆಯ್ತಲ್ಲ. ಹಾಂ, ಹೋಗು ಕಾಮಾಕ್ಷಮ್ಮನವ್ರ ಮನೆಗೆ ಹೋಗು, ಇಲ್ಲಿ ಇರ್ಕೋದು ನೀನು.
ಇಲ್ಲಪ್ಪ, ನೀನು ಬಾ, ನನ್ ತದಿದುಳು ನಾನು ಓಳ ತಾಮ ತಮ್ಮನು ನನ್ನ ಬೈಬುರ.
ಅವ್ರ ಮನೆಯಿಂದ ಬರೋವಾಗ ಯಾರ ಜೊತೆಗೆ ಬಂದೆ ನೀನು?
ಯಾರು ಹೇಳಪ್ಪ, ನಾನು ಒಬ್ಬಳೇ ಬಂದಿರೋದು.
ಅದಕ್ಕೆ ಇವಾಗ ನೀನು ಒಬ್ಳೇ ಹೋಗು, ನಾ ಬಾ ಯಾಕೆ ಬರೋಣ? ನಾವು ಕರ್ಕೊಂಬಂದ್ರೆ ಅವ್ರ ಮನೆಗಿಂದ ನಿನ್ನನ್ನ ಹಾಂ, ನೀನೇ ತಾನೇ ಬಂದಿರೋದು, ಇವಾಗ ನೀನೇ ಹೋಗ್ಬೇಕು, ನಾವ್ಯಾರೂ ಬರಲ್ಲ. ನಾವು ಕರ್ಕೊಂಬಂದಿದ್ರೆ ಏನೋ ಅನ್ಬೋದು, ಕರ್ಕೊಂಡೋಗಿ ಬಿಡಂತ ತಡಿಯಪ್ಪ, ನಮ್ಮ ಮಗುನ ಕರ್ಕೊಂಬಂದ್ಬಿಟ್ಟಿದ್ರಿ ಅಂತ. ನಾವು ಕರ್ಕೊಂಬಂದಿಲ್ಲ, ನೀನೇ ಹೋಗ್ಬೇಕು ಇವಾಗ.
ಅದಳಪ್ಪ, ನಾನೇ ಹೋಯಕ?
I mean ಏನಂದ್ರು ಈ ಕಿವಾಗ ಕೇಳಿಸ್ಕೊಂಡು ಆ ಕಿವಾಗ ಬಿಟ್ಬಿಡ್ಬೇಕು.
ಹ್ಞೂ, ಈ ತಿವಾಗ ತೆತನು ಆ ತಿವಾಗ ಬಿತ್ತಿದಕ್ಕು. ಹ್ಞೂ, ತಡಿಲ್ಲಪ್ಪ, ಆತು.
ಎದ್ದೇಳ ಮೇಲೆ ನಡಿ, ನಾನು ಬರ್ತೀನಿ, ಅಲ್ಲಿ ಗಂಟ ಬರ್ತೀನಿ. ಒಳಕ್ಕೆ ಹೋಗೋದು ನೋಡ್ಕೊಂಡು ರಶತ್ ಅಲ್ಲೇ ನಿಂತ್ಕೊಂಡು ನಾನು ಬಂದ್ಬಿಡ್ತೀನಿ. ಎದ್ದೇಳು, ಐಮ್ನೇನೋ ಜ್ವರ ಕೂತ್ಲಿಕ್ಕಿದ್ರೆ ನಾನು ಒಳಗೆ ಬರ್ತೀನಿ, ಆಯ್ತಾ?
ಹ್ಞೂ, ಆತಿಲ್ಲಪ್ಪ, ಆತು.
ಎದ್ದೇಳ ಮೇಲೆ ಎದ್ದೇಳು.